NEWS INDIA ವಾಹಿನಿಗೆ ಸ್ವಾಗತ ಸುಸ್ವಾಗತ. ದಿನಾಂಕ 30-5-2025ರಂದು ಬೆಳಗ್ಗೆ 9 ಗಂಟೆಯಿಂದ ಸರ್ಕಾರಿ ಜನ ಔಷಧಿ ಕೇಂದ್ರದ ಮುಂದುಗಡೆ ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರು ಹೋರಾಟ. ವಾರ್ತೆ ವಿವರ. ಜನಗಳಿಗೆ ಸಹಕಾರ ಆಗಲೆಂದೇ ತುಟ್ಟಿ ಬೆಲೆಯಲ್ಲಿ ಸಿಗುವ ಔಷಧಿಗಳನ್ನು ಕೇಂದ್ರ ಸರ್ಕಾರದ ಕಡಿಮೆ ಬೆಲೆಗೆ ಪ್ರತಿಯೊಬ್ಬರ ಕೈಗೆಟ್ಟುವ ದರದಲ್ಲಿ ಔಷಧಿಗಳನ್ನು ಸಿಗುವ ಹಾಗೆ ಕನಸು ಕಂಡ ನರೇಂದ್ರ ಮೋದಿಯವರ ಜನ ಔಷಧಿ ಕೇಂದ್ರವನ್ನು ಮುಚ್ಚಲು ಹೊರಟಿರುವ ರಾಜ್ಯ ಸರ್ಕಾರದ ವಿರುದ್ಧ ಸಿರುಗುಪ್ಪ ತಾಲೂಕಿನ ಬಿಜೆಪಿ ಪಕ್ಷದ ಮುಖಂಡರುಗಳಾದ ಜನ ಔಷಧಿ ಕೇಂದ್ರದ ಮುಂದುಗಡೆ ಕುಳಿತು ಹೋರಾಟ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಬಿಜೆಪಿ ಕೆಲವು ಮುಖಂಡರುಗಳು ಮಾತನಾಡಿದ್ದು ಹೀಗೆ. ಈ ಒಂದು ಹೋರಾಟಕ್ಕೆ ಬಂದಂತಹ ಮುಖಂಡರುಗಳಾದ ಬಳ್ಳಾರಿ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರಾದ MS Siddappa ಹಾಗೂ ತಾಲೂಕು ಸಿರುಗುಪ್ಪ ಬಿಜೆಪಿ ತಾಲೂಕು ಅಧ್ಯಕ್ಷರಾದ ಕುಂಟ್ನಾಳ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಬಿಜೆಪಿ ಮುಖಂಡರುಗಳಾದ ದರಪ್ಪನಾಯಕ ಹಾಗೂ ಸಿರುಗುಪ್ಪ ನಗರಸಭಾ ಸದಸ್ಯರಾದ ಮೋಹನ್ ರೆಡ್ಡಿ ಮತ್ತು ಒಬಿಸಿ ತಾಲೂಕು ಮೋರ್ಚಾದ ಅಧ್ಯಕ್ಷರಾದ ಬಲಕುಂದಿ ಕೋರಿ ಪಿಡ್ಡಪ್ಪ, ತಾಲೂಕು ಬಿಜೆಪಿ ಮುಖಂಡರು ಮೇಕೆಲ್ ವೀರೇಶ ಹಾಗೂ ತಾಲೂಕು ಬಿಜೆಪಿ ಪಕ್ಷದ ಅಭಿಮಾನಿಗಳು ಮತ್ತು ಮುಖಂಡರುಗಳಾದ ಹಳೆಕೋಟೆ ಈರಣ್ಣ, ಬಂಡ್ರಾಳು ದೊಡ್ಡಬಸಪ್ಪ, ಬಿಜೆಪಿ ತಾಲೂಕು ಮುಖಂಡರುಗಳಾದ ಉಲಗಪ್ಪ ಸಿರುಗುಪ್ಪ, ಕೆ ಬೆಳಗಲ್ ಬಸವರಾಜ, ಇನ್ನೂ ಹಲವಾರು ಬಿಜೆಪಿ ಮುಖಂಡರು ಸೇರಿಕೊಂಡು ಹೋರಾಟವನ್ನು ಯಶಸ್ವಿಗೊಳಿಸಿದರು. KJ news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ ಸಿರುಗುಪ್ಪ.
ಕರ್ನಾಟಕದಲ್ಲಿ ಒಂದೇ ಮಾಡಿಲ್ಲ, ಇಡೀ ದೇಶಾದ್ಯಂತ ತಾಲೂಕು ಕೇಂದ್ರಗಳಲ್ಲಿ ಮುಂದೆ ಕೂಡ ಅವರು ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಇಂಥ ಔಷಧಿಗಳು ಬಂದ್ರೆ ಸಾರ್ವಜನಿಕರಿಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಎಲ್ಲಾ ಜನಾಂಗದ ವರ್ಗದವರಿಗೆ ಅತ್ಯಂತ ಕಡಿಮೆ ದರದಲ್ಲಿ ಸಿಗ್ತಕ್ಕಂತ ಒಂದು ಔಷಧಿಗಳಾಗಿರೋದ್ರಿಂದ ಅದನ್ನ ಯಾವುದೇ ಕಾರಣಕ್ಕೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಮುಚ್ಚಲಿಕ್ಕೆ ಬಿಡೋದಿಲ್ಲ. ಅದು ಒಂದ್ ವೇಳೆ ಏನಾರ ಆದ್ರೆ ನಾವು ಬಹಳಷ್ಟು ಒಂದು ದೊಡ್ಡ ಮಟ್ಟದಲ್ಲಿ ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ಒಂದು ಉಗ್ರವಾದ ಹೋರಾಟ ಮಾಡ್ಬೇಕಾಗತ್ತಂತೇಳಿ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಧನ್ಯವಾದಗಳು.
ನಿಮ್ಮ ಹೆಸರು?
ನಮ್ಮ ಹೆಸರು ಕೋರಿಪಿಡ್ಡಯ್ಯ, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು. ಈ ನಮ್ಮ ನರೇಂದ್ರ ಮೋದಿ ದೇಶದಂತ ಈ ಜನೌಷಧ ಕೇಂದ್ರವನ್ನು ಎಲ್ಲ ಆಸ್ಪತ್ರೆಗಳಲ್ಲಿ ಈ ಬಡವ ರೋಗಿಗಳಿಗೆ ಅನುಕೂಲ ಆಗಲು, ಆ ಜನಗಳಿಗೆ, ಯಾಕಂದ್ರೆ ಕೂಲಿ ಕಾರ್ಮಿಕರು ಇವತ್ತೇನು ಹೊರಗಡೆ ಅಡ್ಮಿಟ್ ಆದ್ರಿಗೆನಾಗಿ ಒಂದು ಮೆಡಿಕಲ್ ಸ್ಟೋರ್ ಅವ್ರದ್ದೇ ಇರ್ತತೆ, ಆಸ್ಪತ್ರೆ ಅವ್ರದ್ದು ಇರ್ತತೆ, 50-60 ಸಾವಿರ ರೂಪಾಯಿ ಲಕ್ಷಗಟ್ಟಲೆ ಬಿಲ್ ಆಗ್ತದೆ. ಯಾಕಂದ್ರೆ ನಾವು ಪ್ರತಿ ಸಲ ಆಸ್ಪತ್ರೆಗೆ ಹೋದಾಗ ನೋಡ್ತಾ ಇದೀವಿ. ಇವತ್ತು ಜನ ಔಷಧಿ ಕೇಂದ್ರ ಆಗಿದ್ದರಿಂದ ಎಷ್ಟೋ ಕೋಟಿಗಟ್ಟಲೆ ಬಡ ಜನಗಳು ಇವತ್ತು ಜನ ಔಷಧಿಯಿಂದ ಒಂದು ಉದಾಹರಣೆ ಆಗ್ತತೆ. ಇವತ್ತು ರಾಜ್ಯ ಸರ್ಕಾರ ಇವತ್ತು ಅವ್ರೇನೋ ಬಡವರಿಗೆ ನಾವು ಅಕ್ಕಿ ಕೊಡ್ತು ಅಂತ ಹೇಳಿ ಒಂದು ಸಿದ್ದರಾಮಯ್ಯ ನಾವು ಒಂದು ಇದು ಮಾಡ್ತೀವಿ, ಬಡವ್ರ ಪರವಾಗಿ ಅದೀವಿ ಅಂತ ಹೇಳ್ತಾರಲ್ಲ, ಇವರು ಬಡವ್ರ ಪರ ಎಲ್ಲ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಅನುದಾನವನ್ನು ತಾವು ಬಂದಿರ್ತಕ್ಕಂಥ ತಾವು ಮಾಡಿ ನಾವು ಮಾಡ್ತಾ ಇದೀವಿ ಅಂತ ಹೇಳ್ತಾರ. ಇವತ್ತು ರೋಗಿಗಳು ಇದು ಬಡಪರವಾಗಿ ಕೆಲಸ ಮಾಡೋದು, ಇಂಥ ಔಷಧ ಕೇಂದ್ರವನ್ನು ಮುಚ್ಚಕ್ಕೆ ಅವರಿಗೆ ನಾಶಿ ಆಗ್ತತ್ತಂತ ನಾನು ಇಚ್ಛೆ ಪಡ್ತಿದ್ದೇನೆ. ಯಾಕಂದ್ರೆ ಎಷ್ಟು ರೋಗಿಗಳು ಇವತ್ತು ಆಸ್ಪತ್ರೆಯಲ್ಲಿ ಎಷ್ಟೋ ಇಲ್ಲಿ ಸಿರುಗುಪ್ಪಲ್ಲಿ ಇದುವರೆಗಾಗಿ ಇವು ನಾವು ತಾಲೂಕ್ ಪಂಚಾಯತಿ ಮೆಂಬರ್ ಇದ್ದಾಗ ದರಪ್ಪಣ್ಣವರು ನಾವು ಸೋಮಲಿಂಗಪ್ಪಣ್ಣವ್ರಿಗೆ ಒಂದು ಮನವಿ ಪತ್ರ ಕೊಟ್ಟಿದ್ವಿ, ಒಂದು ಸಿಟಿ ಸ್ಕ್ಯಾನಿಂಗ್ ಆಸ್ಪತ್ರೆ ಆಗ್ಬೇಕು. ಇವತ್ತು ನಾವು ಇಲ್ಲಿ 2.5 ಲಕ್ಷ ಇರ್ತಕ್ಕಂಥ ತಾಲೂಕು ಆಸ್ಪತ್ರೆ ಐತೆ, ಇಂಥವೆಲ್ಲ ಆಗ್ಬೇಕಂತ ಅವಾಗ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿದಾಗೆ ಈ ಜನೌಷಧಿ ಕೇಂದ್ರವು ನಾವು 5-7 ವರ್ಷದಿಂದ ಕೊಟ್ರೆ ಇವಾಗ ಸೋಮಲಿಂಗಪ್ಪಣ್ಣವ್ರು ಇದ್ದಾಗ ಆಕ್ಷನ್ ಬಂದಿದ್ದು. ಇದನ್ನು ಮುಚ್ಚಕ್ಕೆ ಯಾವ ಕಾರಣಕ್ಕೂ ಇಡೀ ಇವತ್ತೇನನ್ನ ಮುಚ್ಚಿದ್ದೆ ಕರೆವಾದ್ರೆ ಹಳ್ಳಿಹಳ್ಳಿಗೆ ಒಂದು ಹೋರಾಟ ಮಾಡ್ತೇವೆ ಅಂತ ನಾನು ಈ ಜನ ಔಷಧ ಪರವಾಗಿ.
ಇಲ್ಲ. ಅದಕ್ಕಾಗಿ ನೀವು ಲಾಸ್ಟ್ಗೆ ಈ ಒಂದು ಬಡವರನ್ನ ಹೊಟ್ಟೆ ಉಳಿದಕ್ಕಾಗಿ, ಬಡವರಿಗೆ ಕಷ್ಟ ಕೊಡೋದಕ್ಕಾಗಿ ಏನ್ ಪ್ರಧಾನ ಮಂತ್ರಿಗಳು ಏನ್ ಜನೌಷಧಿಗಳನ್ನ ಸಾಮಾನ್ಯ ಬಡವರಿಗೆ ಮುಟ್ಟಂಗ ಮಾಡಿದ್ರು, ನೀವು ಇವತ್ತಿನ ದಿನ ಆ ಜನೌಷಧಿ ಕೇಂದ್ರವನ್ನ ಹೊರಗಡೆ ಕಳಿಸಿ ಖಾಸಗಿ ಒಂದು ಮೆಡಿಕಲ್ ಸ್ಟೋರ್ಗಳಿಗೆ ಅನುಕೂಲ ಮಾಡೋ ಒಂದು ಪ್ರಯತ್ನ ಮಾಡ್ತಾ ಇದ್ರಿ. ನಿಜವಾಗ್ಲೂ ಈ ದೇಶದಲ್ಲಿ ಒಂದು ಭ್ರಷ್ಟಾಚಾರ ಅನ್ನೋದು ಉದ್ಭವ ಆಗಿದ್ದು, ಅದು ಹುಟ್ಟಿದ್ದು ನಿಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಅಂತ ಹೇಳಕ್ ಇಷ್ಟಪಡ್ತೇನೆ ಇವತ್ತಿನ ದಿನ. ಹೀಗಾಗಿ ನಾನೆಲ್ಲ ಮತ್ತೊಂದ್ಸಾರಿ ವಿನಮ್ರ ವಿನಂತಿ ಮಾಡ್ತೇನೆ. ಎಲ್ಲ ನೀವೆಲ್ಲ ಅಲ್ಲಿ ನಿಂತ್ಕೊಂಡಿರೋರೆಲ್ಲ ನಿಮ್ ಸಲುವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡ್ತಾ ಇದೆ. ನಿಮ್ಮ ಈ ಒಂದು ನೋಡ್ರಿ, ನಾನ್ ನೋಡ್ದಂಗೆ 500 ರೂಪಾಯಿ ಟ್ಯಾಬ್ಲೆಟ್ಸ್ ಏನಾದ್ರು ಬರ್ಕೊಟ್ರೆ ಹಾಸ್ಪಿಟಲ್ಗಳಲ್ಲಿ, ನೀವು ಜನರಿಕ್ ಇಲ್ಲಿ ಮೆಡಿಸಿನ್ ಇಲ್ಲಿ ಬಂದ್ರೆ, ಜನೌಷಧಿ ಕೇಂದ್ರಕ್ಕೆ ಬಂದ್ರೆ ಬರೀ 100 ರೂಪಾಯಿ 150 ರೂಪಾಯಿ ಸಿಗುತ್ತೆ. ನೀವು ಇದನ್ನ ಅರ್ಥ ಮಾಡ್ಕೋಬೇಕು. ಇವತ್ತು ಕಾಂಗ್ರೆಸ್ ಸರ್ಕಾರ ಇದನ್ನ ಹೊರಗಡೆ ಕಳ್ಸಕ್ ಪ್ರಯತ್ನ ಮಾಡ್ತಾ ಇದಾರೆ. ನೀವೇನಾದ್ರೂ ಇವತ್ತಿನ ದಿನ ಇದು ಹೊರಗಡೆ ಹೋಯ್ತು ಜನೌಷಧಿ ಕೇಂದ್ರ ಅಂದ್ರೆ ನಿಮ್ಗೆ ಅನ್ಯಾಯ ಆಗುತ್ತೆ. ಆದ್ರಿಂದ ಇಲ್ಲಿರೆಲ್ಲ ಬಡ ಜನಗಳು, ಮಹಿಳೆಯರು ಎಲ್ಲರೂ, ನೀವೆಲ್ಲರೂ ಇಲ್ಲಿ ನಿಂತ್ಕೊಂಡ ಜನ ಈ ಒಂದು ಜನೌಷಧಿ ಕೇಂದ್ರ ಇಲ್ಲೇ ಇರ್ಲಿ ಅಂತಂದೇಳಿ ಎಲ್ಲರೂ ಹೋರಾಟ ಮಾಡ್ಬೇಕಂತಂದೇಳಿ ನಾನು ವಿನಮ್ರ ಮನವಿ ಮಾಡ್ತಾ ನನ್ನ ಮಾತು ಮುಗಿಸ್ತೇನೆ. Thank you.
ಪತಾಕೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ.
ಜನೌಷಧಿ ಕೇಂದ್ರಗಳನ್ನು ಮುಚ್ಚಲು ಹೊರಟಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಔಷಧಿ ಕೇಂದ್ರಗಳನ್ನು ಮುಚ್ಚಲು ಹೊರಟಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಔಷಧಿ ಕೇಂದ್ರಗಳನ್ನು ಮುಚ್ಚಲು ಹೊರಟಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಅಣ್ಣ, ಇವತ್ತು ಜನವಸತಿ ಕೇಂದ್ರದ ಮುಂದೆ, ಅದರಲ್ಲಿ ನರೇಂದ್ರ ಮೋದಿ ಅವರ ಕೊಟ್ಟಿರ್ತಕ್ಕಂಥ ಔಷಧಿ ಕೇಂದ್ರದ ಮುಂದೆ ಇವತ್ತೇನು ಇವು ಹೋರಾಟ ಮಾಡ್ತಿದ್ರಿ, ಏನು ಉದ್ದೇಶ, ಯಾವ ಕಾರಣಕ್ಕಾಗಿ ಇಲ್ಲಿ ಸ್ಟ್ರೈಕ್ ಕುಂತಿದ್ದೀರಾ?
ಇವತ್ತ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಏನಿದೆ, ಕೇಂದ್ರದ ನರೇಂದ್ರ ಮೋದಿ ಅವರು ಜನೌಷಧಿ ಕೇಂದ್ರಗಳನ್ನ ಇಡೀ ದೇಶಾದ್ಯಂತ ತೆಗೆದಿದ್ದಾರೆ. ಅದು ಬಡವರಿಗೆ ಅನುಕೂಲ ಆಗಬೇಕು, ಬಹಳ ಕಡಿಮೆ ದುಡ್ಡಿನಲ್ಲಿ ಔಷಧಿಗಳನ್ನು ಸಿಗಬೇಕಂತೇಳಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಜನೌಷಧಿ ಕೇಂದ್ರಗಳನ್ನು ಇಡೀ ದೇಶಾದ್ಯಂತ ತೆಗೆದಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಆದ್ರೆ ಈ ರಾಜ್ಯ ಸರ್ಕಾರದ ಏನು ಸಿದ್ದರಾಮಯ್ಯನ ಸರ್ಕಾರ ಏನಿದೆ, ಈ ಜನೌಷಧಿ ಕೇಂದ್ರಗಳಿಂದ ಲಾಭ ಇಲ್ಲ ಸರ್ಕಾರಕ್ಕೆ. ಹಂಗಾಗಿ ಇವ್ಟ್ಲ ಮುಚ್ಚ ಕೊಟ್ಟು ಬಿಟ್ಟಾರ. ಯಾಕಂದ್ರೆ ಇವು ಮುಚ್ಚಿಬಿಟ್ರೆ ಏನು ಹೊರಗಡೆ ಇರ್ತಕ್ಕಂಥ ಮೆಡಿಕಲ್ ಸ್ಟೋರ್ಗಳಲ್ಲಿ ದುಬಾರಿ ರೇಟಲ್ಲಿ ಸಿಗ್ತವೆ, ಸರ್ಕಾರಕ್ಕೆ ತೆರಿಗೆ ಜಾಸ್ತಿ ಬರುತ್ತಂತ ಉದ್ದೇಶ ಇಟ್ಕೊಂಡು ಇಂಥವೆಲ್ಲ ಮುಚ್ಚಕೊಂಟಾರ. ಆದ್ರೆ ಅವರು ಉಚಿತವಾಗಿ ಕೊಡೋಂಥವು ಏನಿದಾವಲ್ಲ, ಇವತ್ತು ನಾವೇನು ನರೇಂದ್ರ ಮೋದಿ ಅವರ ಮೆಡಿಕಲ್ ಸ್ಟೋರ್ ಜನೌಷಧಿ ಕೇಂದ್ರಗಳು ತೆಗೆದು ಹೊಂಟಿದ್ದಾರೆ. ಅದೇ ನರೇಂದ್ರ ಮೋದಿ ಅವರ ಫೋಟೋ ಇದೆ ಅಂತ ಏನೋ ಮುಚ್ಚಕೊಂಟಾರೆ ನಮ್ಗೆ ಗೊತ್ತಿಲ್ಲ. ಆದ್ರೆ ಇವತ್ತು ಇಂದಿರಾ ಕ್ಯಾಂಟೀನ್ ಅಂತ ಏನು ರಾಜ್ಯ ಸರ್ಕಾರದಲ್ಲಿ ಇದೆ ಅಲ್ಲ, ಇಂದಿರಾ ಗಾಂಧಿ ಫೋಟೋ ಹಾಕ್ಯಾರ. ನಾವೇನನ್ನ ಅದನ್ನ ಮುಚ್ಚರಂತ ಯಾವತ್ತನ್ನು ಹೋರಾಟ ಮಾಡಿದೀವಿ ಬಿಜೆಪಿ ಅವರು. ಅದು ಬಡವ್ರಿಗೆ ಅನುಕೂಲ ಆಗುತ್ತೆ, ಇದು ಬಡವರಿಗೆ ಅನುಕೂಲ ಆಗುತ್ತೆ. ನಿಮ್ಮ ಸರ್ಕಾರದಲ್ಲಿ ನೀವೇನು ಮಾಡ್ಕೊಂಡಿದ್ರೆ ಮಾಡ್ರಿ, ನಮ್ದೇನು ಅದಕ್ಕೆ ವಿರೋಧ ಇಲ್ಲ, ಜನಕ್ಕೆ ಅನುಕೂಲ ಆಗೋ ರೀತಿಯಲ್ಲಿದ್ರೆ. ಆದ್ರೆ ಜನಗಳಿಗೆ, ಸಾಮಾನ್ಯ ಜನಗಳಿಗೆ, ಬಡವರಿಗೆ ನೀವೇನಾದ್ರೂ ವಿರೋಧ ವ್ಯಕ್ತಪಡಿಸಿದ್ರೆ ಭಾರತೀಯ ಜನತಾ ಪಕ್ಷ ಹೋರಾಟ ಮಾತ್ರ ನಿಲ್ಲೋದಿಲ್ಲ. ಇಡೀ ರಾಜ್ಯಾದ್ಯಂತ ಈ ಹೋರಾಟ ನಡೀತೈತೆ. ಈ ಜನೌಷಧಿ ಕೇಂದ್ರಗಳನ್ನ ಯಾವುದೇ ಕಾಲಕ್ಕೆ ಮುಚ್ಚಕ ಅವ್ರು ಏನಾದ್ರೂ ಹುನ್ನಾರ ನಡೆಸಿದ್ರೆ ಅದರ ವಿರುದ್ಧ ನಾವೇನು ಕಾಂಗ್ರೆಸ್ ಸರ್ಕಾರ ವಿರುದ್ಧ ಹೋರಾಟ ಮಾಡಕ್ಕೆ ಸಿದ್ಧ ಇದೀವಿ ಅಂತ ಹೇಳ್ತಾ ಇದೀವಿ.
ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರು ಇಲ್ಲಿ ಸಭೆ ಸೇರಿರುವ ಉದ್ದೇಶ, ಈ ಒಂದು ಹೋರಾಟದ ಉದ್ದೇಶ ಏನು, ಕಾಂಗ್ರೆಸ್ ಸರ್ಕಾರ ಜನೌಷಧಿ ಕೇಂದ್ರಗಳನ್ನ ಸರ್ಕಾರಿ ಹಾಸ್ಪಿಟಲ್ಗಳ ಕಾಂಪೌಂಡ್ ಇಂದ ಹೊರಗಡೆ ಕಳಿಸ್ಬೇಕಂತ ಏನು ಹುನ್ನಾರ ನಡೆಸಿದ್ದಾರೆ, ಆ ಒಂದು ಹೊರಗಡೆ ಕಳಿಸೋದಕ್ಕೆ ನಾವು ಬಿಡುವುದಿಲ್ಲ. ಈ ಒಂದು ಜನೌಷಧಿ ಕೇಂದ್ರ ಉದ್ದೇಶ ಗೌರವಾನ್ವಿತ ಪ್ರಧಾನಮಂತ್ರಿಗಳವರು ಬಡ ಜನಗಳಿಗೆ ಔಷಧಿಗಳು ಕಡಿಮೆ ಖರ್ಚಿನಲ್ಲಿ, ಕಡಿಮೆ ಅಮೌಂಟಲ್ಲಿ ಸಿಗಬೇಕನ್ನೋ ಒಂದು ಉದ್ದೇಶದಿಂದ ಮಾಡಿದ್ದಾರೆ. ಹೀಗಾಗಿ ಅವರ ಉದ್ದೇಶ ಈಡೇರಬೇಕು. ಇದಕ್ಕಾಗಿಯೇ ನಮ್ಮ ಪ್ರತಿಭಟನೆ. ಯಾವುದೇ ಕಾರಣಕ್ಕೂ ನಾವು ಈ ಜನೌಷಧಿ ಕೇಂದ್ರಗಳು ಹೊರಗಡೆ ಹೋಗೋದಕ್ಕೆ ಬಿಡುವುದಿಲ್ಲ. ಇದಕ್ಕಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳುತ್ತೆ.
ಇವತ್ತಿನ ದಿನ ಏನು ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಒಂದು ಸರ್ಕಾರ ಜನೌಷಧಿ ಕೇಂದ್ರಗಳನ್ನು ಮುಚ್ಚಿಸ್ಬೇಕಂತೇಳಿ ಈ ಒಂದು ತೀರ್ಮಾನ ತಗೊಳ್ತಾ ಇದ್ದಾರೆ. ಅದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದ BY ವಿಜೇಂದ್ರಣ್ಣನವರ ಒಂದು ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಪ್ರತಿಯೊಂದು ತಾಲೂಕಾ ಕೇಂದ್ರಗಳ ಗೌರ್ಮೆಂಟ್ ಅಂದ್ರೆ ಸರ್ಕಾರಿ ಆಸ್ಪತ್ರೆ ಮುಂದ್ಗಡೆ ನಾವು ಒಂದು ಏನು ಧರಣಿ ಕೂಳ್ತಾ ಇದ್ವಿ. ಯಾವುದೇ ಕಾರಣಕ್ಕೂ ಜನೌಷಧಿ ಕೇಂದ್ರಗಳು ಮುಚ್ಚಲಿಕ್ಕೆ ನಾವು ಬಿಡೋದಿಲ್ಲ. ಯಾಕಂತಂದ್ರೆ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ಅತ್ಯಂತ ಕಡಿಮೆ ಬೆಲೆಗೆ ಬಡವರಿಗೆ ಮತ್ತು ಬಡವರಿಗೆ ಒಳ್ಳೆ ಗುಣಮಟ್ಟದ ಮತ್ತು ಕಡಿಮೆ ಬೆಲೆಯಲ್ಲಿ ಸಿಗ್ತಕ್ಕಂಥ ಔಷಧಿಗಳನ್ನ ಈ ಒಂದು ಜನ ಔಷಧಿ ಕೇಂದ್ರಗಳಲ್ಲಿ ಕೊಡ್ತಕ್ಕಂಥ ಕೆಲಸ ಮೋದಿ ಅವರು ಮಾಡಿದ್ದಾರೆ. ಅದನ್ನ ಮುಚ್ಚಿಸ್ಬೇಕಂತೇಳಿ ಅವರ ಒಂದು ಹುನ್ನಾರ ನಡೆಸಿದ್ರೆ, ಯಾವ ಕಾರಣಕ್ಕೆ ಮುಚ್ಚಿಸ್ಬೇಕಂತಂದ್ರೆ ಅವರ ಒಂದು ಭಾವಚಿತ್ರ ಆ ಜನೌಷಧಿ ಕೇಂದ್ರದಲ್ಲಿ ಇರುವುದ್ರ ಕಾರಣ ಆ ಒಂದು ದುರುದ್ದೇಶ ಇಟ್ಟುಕೊಂಡು ಈ ಕಾಂಗ್ರೆಸ್ ಸರ್ಕಾರನವರು ಜನೌಷಧಿ ಕೇಂದ್ರ ಮುಚ್ಚಿಸ್ಬೇಕಂತೇಳಿ ಇವತ್ತು ಪ್ರಯತ್ನ ಪಡ್ತಾ ಇದ್ದಾರೆ. ಅದು ನಾವು ಯಾವತ್ತಿಗೂ ಆಗ್ಲಿಕ್ಕೆ ಬಿಡೋದಿಲ್ಲ. ಇವತ್ತು ಏನಂತಂದ್ರೆ ಈ ಒಂದು ರಾಜ್ಯದಲ್ಲಿ ಖಾಸಗಿಯ ಒಂದು ಏನು ಆಸ್ಪತ್ರೆಗಳಾಗಿರ್ಬೋದು, ಮೆಡಿಕಲ್ ಸ್ಟೋರ್ಸ್ಗಳು, ಅದೊಂದು ದೊಡ್ಡ ಹಾವಳಿ ಆಗ್ಬಿಟ್ಟಿದೆ. ಒಂದು ಯಾವುದೇ ಒಂದು ಮಾಫಿಯಾ ತರ ಆಗ್ಬಿಟ್ಟಿದೆ. ಇವತ್ತು ಒಂದೇ ಇಲ್ಲೇ ಒಂದು BP tablets ಆಗ್ಲಿ, ಶುಗರ್ ಟ್ಯಾಬ್ಲೆಟ್ಸ್ ಆಗ್ಲಿ, ಒಂದು ಶೀಟ್ ತಗೋಬೇಕಂತಂದ್ರೆ ಹೊರಗಡೆ ಅದೇ ಖಾಸಗಿ ಮೆಡಿಕಲ್ ಸ್ಟೋರ್ ಅಲ್ಲಿ 300 ರೂಪಾಯಿ ಕೊಡ್ಬೇಕಾಗುತ್ತೆ. ಅದೇ ಒಂದು ಜನೌಷಧಿ ಕೇಂದ್ರದಲ್ಲಿ ಇಲ್ಲೇ ತಗೋಬೇಕಂದ್ರೆ ಕೇವಲ 18 ರೂಪಾಯಿ, 300 ರೂಪಾಯಿಯಲ್ಲಿ 18 ರೂಪಾಯಿಯಲ್ಲಿ. ಈ ಬಡವರಿಗೆ, ಸಾಮಾನ್ಯ ಜನರಿಗೆ, ರೈತರಿಗೆ ಆಗ್ಲಿ, ಕೂಲಿ ಕಾರ್ಮಿಕರಿಗೆ ಅದು ಬಹಳಷ್ಟು ಅನುಕೂಲ ಆಗುತ್ತಾ ಇಲ್ಲ? ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ ಅದು. ಯಾಕೆ ಈ ಒಂದು ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ಈ ತರ ತೀರ್ಮಾನಗಳು ತಗೊಳ್ತಾರೋ ಅವ್ರಿಗಂತೂ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಯಾಕಂತಂದ್ರೆ ಇವರು ಇಂದಿರಾ ಕ್ಯಾಂಟೀನ್ ಅಂತ ಮಾಡ್ತಾ ಇದ್ದಾರೆ. ಅವರಿಗೆ ಬಡ ಜನರಿಗೆ, ಕೂಲಿ ಕಾರ್ಮಿಕರಿಗೆ ಅನ್ನ ಕೊಡ್ತಕ್ಕಂಥದ್ದು ನಾವು ಅದಕ್ಕೆ ವಿರೋಧ ಮಾಡಿಲ್ಲ. ಅವರು ಬಡವರಿಗೆ ಕೊಡ್ತಕ್ಕಂಥ ಅನ್ನ ನಾವು ಅವರನ್ನು ಸ್ವಾಗತ ಮಾಡ್ತೀವಿ. ಅದೇ ರೀತಿ ಇದು ಒಂದು ಕಾರ್ಯಕ್ರಮ ನಮ್ಮ ಮೋದಿ ಅವರ ಇಡೀ ಏನಪ್ಪ ಕರ್ನಾಟಕದಲ್ಲಿ ಒಂದೇ ಮಾಡಿಲ್ಲ, ಇಡೀ ದೇಶಾದ್ಯಂತ ತಾಲೂಕು ಕೇಂದ್ರಗಳಲ್ಲಿ ಮುಂದೆ ಕೂಡ ಅವರು ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಇಂಥ ಔಷಧಿಗಳು ಬಂದ್ರೆ ಸಾರ್ವಜನಿಕರಿಗೆ, ಬಡವರಿಗೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.